ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಜೈ ಭೀಮ್ ಹೇಳ್ಬೇಕು. ಇವತ್ತು ನಮಗೆಲ್ಲ ಗೊತ್ತಿದ್ದಂಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಅಲ್ಲಿ ಕೂರಕ್ಕಾಗ್ತಾ ಇಲ್ಲ, ನಾನು ಇಲ್ಲಿ ಮಂತ್ರಿಯಾಗಿ ನಿಲ್ಲಕ್ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಕ್ಕೆ, ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನೀವು ಅಲ್ಲಿ ಕೂತಿದ್ದೀರಾ, ನಾನು ಇಲ್ಲಿ ಮಂತ್ರಿಯಾಗಿ ಇವತ್ತು ನಿಂತಿದ್ದೀನಿ. ಹಾಗಾಗಿ ನಮ್ಮ ಕರ್ತವ್ಯ ಧರ್ಮ ಆಗ್ತಾನೆ. ಜೋರಾಗಿ ಜೈ ಭೀಮ್ ಹೇಳೋದು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನಿರುವ ನಮ್ಮ ಪಕ್ಷದ ಮುಖಂಡರು, ನನ್ನ ಆತ್ಮೀಯ ಸ್ನೇಹಿತರು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಮಧು ಬಂಗಾರಪ್ಪ ಅವರೇ, ಇನ್ನೊಬ್ಬರು ಆತ್ಮೀಯ ಸ್ನೇಹಿತರು ಹಾಗೂ ಶಾಸಕರಾದಂಥ ಬಸಪ್ಪಣ್ಣವರೇ, ಇನ್ನೊಬ್ಬರು ನಮ್ಮ ಪಕ್ಷದ ಮುಖಂಡಿಯಾದಂಥ MLC ಆದಂಥ ಬಲ್ಕೀಸ್ ಬಾನು ಅವರೇ, ಇನ್ನೊಬ್ಬರು ಆತ್ಮೀಯ ಸ್ನೇಹಿತರಾದಂಥ MLC ಆದಂಥ DS Arun ಅವರೇ, ಇನ್ನೊಬ್ಬರು ಆತ್ಮೀಯ ಸ್ನೇಹಿತರು MLC ಆದಂಥ ಧನಂಜಯ ಅವರೇ, ನಮ್ಮ ಪಕ್ಷದ ಮುಖಂಡರಾದಂಥ ಆತ್ಮೀಯ ಆದಂಥ ಯೋಗೇಶ್ ಅವರೇ, ಇನ್ನೊಬ್ಬರು ನಮ್ಮ ಪಕ್ಷದ ಮುಖಂಡರಾದಂಥ ಆತ್ಮೀಯ ಆದಂಥ ಪ್ರಸನ್ನ ಕುಮಾರ್ ಅವರೇ, DC ಆದಂಥ ಗುರು ದತ್ತ ಅವರೇ, ನಮ್ಮ ರಾಜೀವ್ ಗಾಂಧಿ MD ಆದಂಥ ಸುಶೀಲಮ್ಮ ಅವರೇ, ನಮ್ಮ SP ಆದಂಥ ನಿತಿನ್ ಕುಮಾರ್ ಅವರೇ, ರವಿ ಕುಮಾರ್ ಅವರೇ, ಕವಿತಾ ಅವರೇ, ಪಲ್ಲವಿ ಅವರೇ, ವೇದಿಕೆ ಮೇಲೆ ಆಸೀನರು ಎಲ್ಲ ಆತ್ಮೀಯ ಸ್ನೇಹಿತರು, ಇಲ್ಲಿಂದ ಎಲ್ಲ ಆತ್ಮೀಯರೇ, ಎಲ್ಲ ಸದಸ್ಯರೇ, ಎಲ್ಲ ಮೆಂಬರ್ ಸದಸ್ಯರೇ, ಬಹಳ ವರ್ಷದಿಂದ ಕನಸಿತ್ತು, ಇವತ್ತು ಆ ಕನಸನ ನೆನ್ಸಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನನ್ನ ಅನಿಸಿಕೆ ಚೆನ್ನೈ ಅವ್ರು, ನಾವು ಯಾವತ್ತವರು ಚೆನ್ನೈ ಸಾಹೇಬ್ರ ಅಂತಾನೆ ಕರೆಯೋದು ನಾವು. ಬಹಳ ಸತಿ ನನಗೆ ಯಾವಾಗ ಯಾವಾಗ ಅಸೆಂಬ್ಲಿ ಇದೆ ಆವಾಗ ಅವಾಗ ನಂದಿ ಬಂದು ನಾನು ಭಾಳಷ್ಟು ಒತ್ತಡಗಳು ಮಾಡಿ ಒಂದು 2-3 ಮೀಟಿಂಗನ್ನು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಮನೆಯ ಈಶ್ವರಪ್ಪ ಅವನು ವಿಧಾನಸೌಧ ಹೊರಗೆ ಗಲಾಟೆ, ಆಚೆ ಗಲಾಟೆ. ಆಮೇಲೆ ಈಶ್ವರಪ್ಪ ಅವರು ಮನೆಯ ಮಾಜಿ ಮಂತ್ರಿಗಳು, ನನ್ನ ಆತ್ಮೀಯ ಸ್ನೇಹಿತರು ಅವರು 2-3 ಸತಿ, ಒಂದ್ಸತಿ ವಿಧಾನಸೌಧಕ್ಕೆ ಬಂದಿದ್ರು. ಇದೇ ಕೆಲಸಕ್ಕೆ ವಿಧಾನಸೌಧಕ್ಕೆ ಬಂದರು, ಅವರು ಕೇಳ್ಕೊಂಡಿದ್ರು. ಇದು ತಡ ಆಗಕ್ಕೆ ನಡೀರಿ ಆಚೆ, ಏನು ಈ ಥರ ಮಾತಾಡ್ತೀರ ಅಡ್ಡ ಬಂದು? ಇದು ತಡ ಆಗಕ್ಕೆ ಕಾರಣ ತಮಗೆಲ್ಲ ಗೊತ್ತಿರೋದೇ ವಿಚಾರ. ಈಗ ಶಿವಮೊಗ್ಗದಲ್ಲಿ ಈ Govindapura ಅಂತ ಈ ಗುದ್ಲಿ ಪೂಜೆನ 2016ರಲ್ಲಿ ಮನೆ ಸಿದ್ದರಾಮಯ್ಯ ಅವರು ಹಿಂದಿನ ಮುಖ್ಯಮಂತ್ರಿ ಇರುವಾಗ ಈ ಗುದ್ಲಿ ಪೂಜೆಯನ್ನ ಮಾಡಿರೋದು ತಮ್ಗೆ ಗೊತ್ತಿರೋದೇ ವಿಚಾರ. ಟೋಟಲ್ ಇಲ್ಲಿ 3000 ಆಶ್ರಯ ಮನೆಗಳು, 3000 ಮನೆಗಳಲ್ಲಿ 624 ಮನೆಗಳು 2023ರಲ್ಲಿ ಮನೆ ಈಶ್ವರಪ್ಪ BJP ಸರ್ಕಾರ ಇರುವಾಗ ಮನೆ ಈಶ್ವರಪ್ಪ ಅವರು 624 ಮನೆಗಳು ಆಲ್ರೆಡಿ ಹ್ಯಾಂಡ್ ಓವರನ್ನ ಮಾಡಿದ್ದಾರೆ. ಅದ್ರ ಜೊತೆಲಿ ಇವತ್ತು ಅಲಾಟ್ಮೆಂಟ್ ಲಾಟ್ರಿ ಮುಖಾಂತರ ಇವತ್ತು 600 53 ಮನೆ ಲ್ಯಾಟ್ರಿ ಮುಖಾಂತರ ನಾವು ಇವತ್ತು ಎತ್ತಾ ಇದ್ವಿ. 652 ಮನೆ, ಒಟ್ಟಾಗಿ 3000 ಮನೆಗಳು. ಈ ಮನೆಗಳು ತಡ ಆದ ಕಾರಣ ಏನಂದರೆ, ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1,20,000 ಕೊಡ್ತಾರೆ, SC ST ಇದ್ರೆ 2 ಲಕ್ಷ ಕೊಡ್ತಾರೆ. ಆವ್ರೇಜ್ ನೋಡಿಕೊಂಡ್ರೆ 3 ಲಕ್ಷ ಆಯಿತು. ಬೆನಿಫಿಷರಿ 4.5 ಲಕ್ಷ ಕಟ್ಟಬೇಕಾಗ್ತದೆ. ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7,80,000 ರೂಪಾಯಿ ಆಗ್ತದೆ. ಎಷ್ಟಾಗ್ತದೆ? 7,80,000. ಆವಾಗ ಯಾವಾಗ ಟೆಂಡರ್ ಕರೆದಿ ಗುದ್ಲಿ ಪೂಜೆ ಆಗಿದ್ದು ಆ ಅವಧಿದಲ್ಲೇ 1.5 ವರ್ಷದಲ್ಲಿ ಕಂಪ್ಲೀಟ್ ಮಾಡಿದರೆ ಮನೆಗಳು 5 ಲಕ್ಷದಲ್ಲಿ ಕಂಪ್ಲೀಟ್ ಆಗೋದು. ಈ ತಡ ಆದ ಕಾರಣಕ್ಕೆ 2 ಲಕ್ಷ ರೂಪಾಯಿ ಜಾಸ್ತಿ ಆಗಿದೆ. ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7,80,000 ರೂಪಾಯಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಬಂದಾದ್ಮೇಲೆ, ನಾನು ಮಂತ್ರಿ ಆದಮೇಲೆ, ನನ್ನ ಗಮನಕ್ಕೆ ಬಂದಾದ್ಮೇಲೆ ಟೋಟಲ್ ರಾಜೀವ್ ಗಾಂಧಿಯಲ್ಲಿ AHP scheme ಅಂತ ನಾನು ಏನು ಆಶ್ರಯ ಮನೆ ಐತೆ ಅದು AHP scheme ಅಂತೀವಿ. 47,860 ಮನೆಗಳು ಒಟ್ಟಾಗಿ ಕರ್ನಾಟಕ ರಾಜ್ಯದಲ್ಲಿ. ಈ ಶಿವಮೊಗ್ಗದು ನಿಮ್ಮದು ಒಂದಿರ್ಬೋದು 3,000 ಮನೆಗಳು, ಬೇರೆ ಬೇರೆ ಕಡೆ ಎಲ್ಲ ರಾಜ್ಯದಲ್ಲಿ 47,863 ಮನೆಗಳು ಅನ್ಕಂಪ್ಲೀಟ್ ಆಗಿತ್ತು. ಅದು 2000 ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗಲೇ ಸ್ಯಾಂಕ್ಷನ್ ಆಗಿದ್ದು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, BJP ಸರ್ಕಾರ ಬಂತು, ಅವ್ರ ಮನೆ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಅಂದರೆ ಬೆನಿಫಿಷರಿ 4.5 ಲಕ್ಷ ಕಟ್ಟಬೇಕಾಗ್ತದೆ. 4.5 ಲಕ್ಷ ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ಟೋಟಲ್ ಬೆನಿಫಿಷರಿ ಪೇಮೆಂಟ್ ಒಟ್ಟಾಗಿ 47,860 ಮನೆಗೆ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿದ್ದು 2,700 ಕೋಟಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ನಮಗೆ ಬರೇ 135 ಕೋಟಿ ಬೆನಿಫಿಷರಿ ಪೇಮೆಂಟ್ ಬಂದಿತ್ತಲ್ಲ. ನಾನು ಮಂತ್ರಿ ಆದಮೇಲೆ, ನನ್ನ ಗಮನಕ್ಕೆ ಬಂದಾದಮೇಲೆ ಮನೆ ಮುಖ್ಯಮಂತ್ರಿಗೆ ಹೆಂಗೋಪ ಹೋಗಿ ಹೇಳೋದು, ಈ ಗ್ಯಾರಂಟಿಗಳಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ 55ರಿಂದ 60 ಸಾವಿರ ಕೋಟಿ ಗ್ಯಾರಂಟಿಗಳಿಗಾಗ್ತದೆ. ಅದ್ರಲ್ಲಿ ಇದು ಒಂದು ಮಾತ್ರ ಇಲ್ಲ, ಅದ್ರ ಜೊತೆ ಸ್ಲಮ್ ಮನೆಗಳು ಇತ್ತು. ಟೋಟಲ್ ಸ್ಲಮ್ಮಲ್ಲಿ 1,80,253 ಮನೆಗಳು ಸ್ಲಮ್ದು. ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಆ ಟೈಮಲ್ಲಿ ಸ್ಯಾಂಕ್ಷನ್ ಆಗಿರೋದು. ಅದಾದಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕೆ ಸಾಧ್ಯ ಆಗಿಲ್ಲ. ಅದನ್ನು ಏನಕ್ಕಂದ್ರೆ ಅದನ್ನು 7.5 ಲಕ್ಷ ಆಗ್ತದೆ ಅರುಣ್ ಸರ್ ಕೊಡೋಕ್ಕೆ. ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಅದಕ್ಕೂ ಸ್ಲಮ್ ಬೋರ್ಡ್ಗೂ 7,400 ಕೋಟಿ ಬೆನಿಫಿಷರಿ ಕೊಡಬೇಕಾಗಿತ್ತು. ಬರೇ ಬೆನಿಫಿಷರಿಗಳು 310 ಕೋಟಿ ಬೆನಿಫಿಷರಿ ಕೊಟ್ಟು 7,400 ಕೋಟಿಯಲ್ಲಿ ಯಾರೋ 5,000 ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 15,000 ಕೊಟ್ಟವ್ರೆ, ಯಾರೋ 20,000 ಮೇಲೆ ಯಾರು ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ. ಒಟ್ಟಾಗಿ ಸ್ಲಮ್ ಬೋರ್ಡ್ದು 1,80,253 ಮನೆಗೆ 7,400 ಕೋಟಿ. ಈ ರಾಜೀವ್ ಗಾಂಧಿದು ಆಶ್ರಯ ಮನೆಗಳು, ರಾಜೀವ್ ಗಾಂಧಿ AHP scheme ಅಂತೀವಿ ನಾವು, ಅದಕ್ಕೆ 47,863 ಮನೆಗೆ ಬೆನಿಫಿಷರಿ ಪೇಮೆಂಟ್ 2,100 ಕೋಟಿ. ಒಟ್ಟಾಗಿ 9,500 ಕೋಟಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ನನ್ನ ಗಮನಕ್ಕೆ ಬಂದಾದ್ಮೇಲೆ ಈ ಬಡವ್ರು ಕಟ್ಟಕ್ಕೆ ಸಾಧ್ಯ ಆಗಲ್ಲ, ಇದು ಯಾವತ್ತಿದ್ರು ಈ ಬಡವ್ರು ಕಟ್ತಾರಂತ ಹೇಳ್ಬಿಟ್ಟು ನಂಬಿಕೆ ಇಟ್ಕೊಂಡಿದ್ರೆ ನಾವು ಮನೆಗಳು ಕೊಡೋಕೆ ಸಾಧ್ಯ ಆಗಲ್ಲ ಅಂತ ನಾನು 4-5 ಮೀಟಿಂಗ್ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ಹೆಂಗಪ್ಪ ತರೋದು, ಇದು 5 ಗ್ಯಾರಂಟಿದಲ್ಲಿ ಕನಿಷ್ಠ 55ರಿಂದ 60 ಸಾವಿರ ಕೋಟಿ ಆಗ್ತದೆ, ಹೆಂಗೋಗಿ ಮನೆ ಮುಖ್ಯಮಂತ್ರಿ ಕೇಳದಂತ ನಾನು ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಆಗಲಿಲ್ಲ, ಒಂದು ಮನೆಯೂ ಕೊಡೋಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ 3 ಲಕ್ಷ ನಾವು ಕೊಡ್ತೀವಿ, ಮಿಕ್ಕಿದ ಬೆನಿಫಿಷರಿ ಕಟ್ಟಬೇಕು, ಬಡವರು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ಜನ ಎಲ್ಲ ಬೀದಿಯಲ್ಲಿದ್ದಾರೆ ಸರ್, ದಯಮಾಡಿ ಇದು ನಾವು ಸರ್ಕಾರ ವತಿಯಿಂದಾನೇ ಕಟ್ಕೊಡ್ಬೇಕಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದೆ. ಮನೆ ಮುಖ್ಯಮಂತ್ರಿ 2-3 ರಿವ್ಯೂ ಮೀಟಿಂಗ್ ಮಾಡಿ, ಹೌದು ಕಣೋ ನೀನು ಹೇಳ್ತಾರ ಸತ್ಯ, ಇದು ಬಡವ್ರು ಕಟ್ಟಕ್ಕೆ ಸಾಧ್ಯ ಆಗಲ್ಲ, ದುಡ್ಡು ಕಟ್ಟಕ್ಕೆ ಸಾಧ್ಯ ಆಗಲ್ಲ, ನಾವೇ ನಮ್ಮ ಸರ್ಕಾರದಿಂದ ಅದು ಎಷ್ಟನ ಕಷ್ಟ ಆಗಲಿ ನಾನು ಕೊಡ್ತೀನದ ಅಂತ ಹೇಳ್ಬಿಟ್ಟು ಹೋದ ವರ್ಷದಲ್ಲಿ ಕ್ಯಾಬಿನೆಟಲ್ಲಿ ತಂದು 500 ಕೋಟಿ ಬಿಡುಗಡೆ ಮಾಡಿ ಮನೆ ಮುಖ್ಯಮಂತ್ರಿಗಳು 500 ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಹೋದ ವರ್ಷ ಫೆಬ್ರವರಿ 36,789 ಮನೆಗಳು ಸ್ಲಮ್ ಬೋರ್ಡ್ದು ನಾವು ಕೊಟ್ಟಿರೋದು ತಮಗೆಲ್ಲ ಗೊತ್ತಿದೆ ವಿಚಾರ. ಅದಾದಮೇಲೆ ರಾಜೀವ್ ಗಾಂಧಿದು ಏನು 2,100 ಕೋಟಿ ಕೊಡಬೇಕು, ಅದು ಆಲ್ರೆಡಿ ಕ್ಯಾಬಿನೆಟ್ಗೆ ತರಬೇಕಾಗಿತ್ತು, ಕ್ಯಾಬಿನೆಟಲ್ಲಿ ತಂದಿಲ್ಲ. ಈ ಬರೋ ಕ್ಯಾಬಿನೆಟ್ ನಾನು ಚೆನ್ನೈ ಸರ್ಗೆ ಹೇಳಿದ್ದೀನಿ ನಾನು, ಸರ್ ಈ ಕ್ಯಾಬಿನೆಟ್ ಆಲ್ರೆಡಿ CM approve ಕೊಟ್ಬಿಟ್ಟಿದ್ದಾರೆ, ಕ್ಯಾಬಿನೆಟಲ್ಲಿ ತಂದು ನಾವು ಅಪ್ರೂವ್ ಮಾಡಬೇಕು. ಕ್ಯಾಬಿನೆಟಲ್ಲಿ ತಂದು ಈ ರಾಜೀವ್ ಗಾಂಧಿಯಿಂದನೂ ಬರೋ ಕ್ಯಾಬಿನೆಟ್ ಇಲ್ಲಾಂದರೆ ಅದಾದಮೇಲೆ ಕ್ಯಾಬಿನೆಟಲ್ಲಿ ತಂದು ಅಸೆಂಬ್ಲಿಯಲ್ಲಿ 10ನೇ ತಾರೀಕುವರೆಗೂ ತಂದು ಬರೀ ಅಪ್ರೂವ್ ಮಾಡ್ಕೊಳ್ಬೇಕಾಗಿದ್ರು. ಓವರಾಲ್ ಅಪ್ರೂವ್ ಕೊಟ್ಟಿದ್ದಾರೆ, ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡ್ಕೊಳ್ಬೇಕು. ಮನೆ ಮುಖ್ಯಮಂತ್ರಿಗಳು ಇದಕ್ಕೂ ಒಪ್ಕೊಂಡಿದ್ದಾರೆ, ಇದಕ್ಕೂ ಕ್ಯಾಬಿನೆಟಲ್ಲಿ ತಂದು ಈ ಮನೆಗಳು ನಾವು first stage, second stage, third stage ಅಂತ ಮಾಡಿದ್ವಣ್ಣ. ನಿಮ್ಮದು ಟೋಟಲ್ ಇರೋದು 3,000 ಮನೆ, 220 ಮನೆಗಳು ಆಲ್ರೆಡಿ ನಾವು ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀವಿ. ಯಾರು 220 ಮನೆಗಳು ತಗೊಂಡಿದ್ದೀರಾ ಪಾಪ ಅವರು 624 ಮನೆಗಳು ಪಾಪ ಭಾಳ ಜನ ಕಷ್ಟ ಬಿದ್ದು ಸಾಲನೋ ಸೋಲನೋ ಮಾಡಿ ಬ್ಯಾಂಕಲ್ಲಿ ಕಟ್ಟಿ ನಮ್ಮ ದುಡ್ಡು ಕೊಟ್ಟು ನಿಮ್ಮ ಮನೆಗಳು ತಗೊಂಡಿದ್ದೀರಾ. ಈಗ ನಾವೊಂದಲ್ಲೂ ಈಗ ಏನು ಲ್ಯಾಟ್ರಿ ಎತ್ತಾ ಇದ್ದೀವಿ, ಅದ್ರಲ್ಲಿ ಭಾಳ 40 ಜನ ಏನೋ ಪಾಪ ಸಾಲನೋ ಸೋಲ ಮಾಡಿ ಬ್ಯಾಂಕಿಂದ ಲೋನ್ ಮಾಡ್ಕೊಂಡು ಇವತ್ತು 40 ಜನ ಏನೋ ಹ್ಯಾಂಡ್ ಓವರ್ ಮನೆಗಳು ಹ್ಯಾಂಡ್ ಓವರ್ ತಗೊಳ್ತಾ ಇದ್ದೀರಾ. ಅವ್ರಿಗೆಲ್ಲ ಒಂದು ಮಾತು ಹೇಳಕ್ ಬಯಸ್ತಾ ಇದ್ದೀನಿ, ಹಿಂದೆ ಯಾರು 624 ಮನೆ ನೀವು ಸಾಲನೋ ಸೋಲನೋ ಬ್ಯಾಂಕಿಂದ ಮಾಡಿ ದುಡ್ಡು ತಗೊಂಡಿದ್ದೀರಾ, ಆಮೇಲೆ ಇವತ್ತೇನು 40 ಜನ ಮನೆ ಎಲ್ಲ ದುಡ್ಡು ಕಟ್ಬಿಟ್ಟು ಇವತ್ತು ನೀವು 40 ಜನ ಏನು ಹ್ಯಾಂಡ್ ಓವರ್ ತಗೊಳ್ತೀರಾ, ಅವ್ರಿಗೆ ಒಂದು ಮಾತು ಹೇಳಕ್ ಬಯಸ್ತಾ ಇದ್ದೀನಿ, ಆ ದುಡ್ಡನ್ನು ನಿಮಗೆ ಕ್ಯಾಬಿನೆಟ್ಟಲ್ಲಿ ತಂದು ಅಪ್ರೂವ್ ಮಾಡಿ 1ರಿಂದ 1.5 ತಿಂಗಳಲ್ಲಿ ಆ ದುಡ್ಡನ್ನು ನಾವು ವಾಪಸ್ ಕೊಡ್ತೀವಿ. ನೀವು ಬ್ಯಾಂಕಿಗೆ ಕಟ್ಟಿ ಅದು ವಜಾ ಮಾಡ್ಕೊಳ್ಳಿ. ಮಧುವಣ್ಣ ಇದು ಆಲ್ರೆಡಿ ಬ್ಯಾಂಕಿಗೆ ಕಟ್ಬಿಟ್ಟವ್ರನ್ನ ಹಿಂದೆ ಆಲ್ರೆಡಿ ಮನೆಗಳು ಕೊಟ್ಬಿಟ್ಟವ್ರೆ. ಏನು 47,600 860 ಮನೆಗಳಲ್ಲಿ 624 ಮನೆಗಳು 2023ರಲ್ಲಿ ಕೊಟ್ಬಿಟ್ಟಿದ್ದೀವಿ ನಾವು. ಅದೆಲ್ಲೇನು ಮಾಡಿದ್ದಾರೆ ಪಾಪ ಜನ, ಪಾಪ ಸಾಲನೋ ಸೋಲನೋ ಬ್ಯಾಂಕಲ್ಲಿ ತಗೊಂಡು ಏನೋ ಮಾಡಿ ಮನೆಗಳು ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದಾರೆ. ಈಗ ಪಾಪ ಅವ್ರಿಗೆ ಅನ್ಯಾಯ ಆಗೋದು ಬೇಡ ತಾನೆ, ಅವ್ರು ಕೊಟ್ಬಿಟ್ಟಿದ್ದಾರೆ ಅಂತ ಅವ್ರಿಗೆ ಅನ್ಯಾಯ ಮಾಡೋದು ಬೇಡ. ಅವ್ರಿಗೂ ಸೇರಿ ಯಾರ ಮನೆಗಳು ಬ್ಯಾಂಕಿಂದ ಲೋನ್ ತೊಗೊಂಡು ಕೊಟ್ಟಿದ್ದಾರೆ ಅವ್ರಿಗೂ ಸೇರಿ 1.5 ತಿಂಗಳಲ್ಲಿ ನಾವು ಏನು ಮಾಡಿದ್ದೀವಿ, first stage, second stage, third ಸ್ಟೇಜಲ್ಲಿ ಮಾಡಿದ್ದೀವಿ. ಇದು 224ಕ್ಕೆ ಫಸ್ಟ್ ಸ್ಟೇಜಲ್ಲಿ ಬರ್ತದೆ. ಸೆಕೆಂಡ್ ಸ್ಟೇಜಲ್ಲಿ 652 ಮನೆ ಸೆಕೆಂಡ್ ಸ್ಟೇಜಲ್ಲಿ ತಂದಿದ್ದೀವಿ. ಅವ್ರಿಗೆಲ್ಲ ನಾವು ಸರ್ಕಾರ ವತಿಯಿಂದ ಅವ್ರು ಏನು ಬ್ಯಾಂಕಿಂದ ಲೋನ್ ತೊಗೊಂಡಿದ್ದಾರೆ ಅವ್ರಿಗೆ ನಾವು ವಾಪಸ್ ಕೊಡ್ತೀವಿ. ಅವ್ರ ಬ್ಯಾಂಕನ್ನು ಕಟ್ಟಿ ಅವ್ರ ಬ್ಯಾಂಕಿಂದ ವಜಾ ಮಾಡ್ಕೊಳ್ಬೋದು. 1.5 ತಿಂಗಳಲ್ಲಿ ಕೊಡ್ತೀವಿ, ಎಲ್ಲರಿಗೂ 1.5 ತಿಂಗಳಲ್ಲಿ ನಾವು ಕೊಡ್ತೀವಿ. ಹಾಗಾಗಿ ಈ ಮನೆಗಳು ಏನು ಇಡೀ ರಾಜ್ಯದ್ದು ನಾನು ಹೇಳ್ತಾ ಇರೋದು, ಬರೀ ನಾನು ಶಿವಮೊಗ್ಗದ ಮಾತ್ರ ಗೋವಿಂದಪುರದ ಮಾತ್ರ ಹೇಳ್ತಲ್ಲ, ಇಡೀ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿ ನನ್ನ ಘೋಷಣೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ವರ್ಷ 25 ಕೊನೆಯಲ್ಲಿ ನೀನು ಸ್ಲಮ್ ಬೋರ್ಡ್ದು 1,80,253 ಮನೆಗಳು ಸ್ಲಮ್ ಬೋರ್ಡ್ದು ಮತ್ತು ರಾಜೀವ್ ಗಾಂಧಿ AHP ಸ್ಕೀಮ್ದು ಈ ವರ್ಷದಲ್ಲೇ 25 ಕೊನೆಯಲ್ಲಿ 2,30,000 ಮನೆಗಳು ಬಡವ್ರಿಗೆ ನೀನು ಹಂಚ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಈಗ ಸ್ಲಮ್ ಬೋರ್ಡ್ದು ಆ್ಯಕ್ಚುಲಿ ಈ ತಿಂಗಳಲ್ಲಿ ಚೆನ್ನೈ ಸರ್, ಮಧುಬಕಂಬ ಸರ್, ಈ ತಿಂಗಳಲ್ಲಿ 41,000 ಹುಬ್ಳಿದಲ್ಲಿ ಕಾರ್ಯಕ್ರಮ ಮಾಡಿಬಿಟ್ಟು 41,000 ಮನೆಗಳು ಕೊಡಬೇಕಾಗಿತ್ತು. ಆ ಮನೆ ಮುಖ್ಯಮಂತ್ರಿಗೆ ಕಾಲಿಗೆ ಏಟ್ ಬಿದ್ದಿ ಕಾಲಿಗೆ ನೋವು ಇದಾಗಿದ್ದರಿಂದ ಆ ಪ್ರೋಗ್ರಾಮನ್ನು ಮುಂದಿನ ತಿಂಗಳಿಗೆ ಮಾಡಿದ್ದೀವಿ. ಮುಂದಿನ ತಿಂಗಳಲ್ಲಿ 41,000 ಮನೆಗಳು ಬಡವರಿಗೆ ಹ್ಯಾಂಡ್ ಓವರ್ ಮಾಡ್ತಾಯಿದ್ವಿ. ಅದೇ ಥರ ಬರೋ ತಿಂಗಳನ್ನೇ ಈ ರಾಜೀವ್ ಗಾಂಧಿ ಆಶ್ರಯ ಮನೆಗಳು ಏನಿದೆ ಇವತ್ತು ರಾಜೀವ್ ಗಾಂಧಿದು, ಅದ್ರದ್ದು ನಾವು 3 ಸ್ಟೇಜಲ್ಲಿ ಮಾಡ್ಕೊಂಡಿದ್ದೀವಣ್ಣ. 47,000 ಮನೆಗಳಲ್ಲಿ 3 ಸ್ಟೇಜ್ ಅಂತ ಮಾಡಿದ್ದೀವಿ. First stage, second stage, third stage ಅಂತ. ಅದನ್ನು 4,800 ಮನೆಗಳು ಬರೋ ತಿಂಗಳಲ್ಲಿ ಕೊಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಆ ಮನೆಗಳು ಕೊಡ್ತೀವಿ. ತಾವು ಹೇಳ್ದಂಗೆ ಮಧು ಅಣ್ಣ ಹೇಳ್ತಾ ಇದ್ರು, ಈ ಆಶ್ರಯ ಮನೆಗಳು ಕಟ್ಟಿದ್ದು ತಂದಿದ್ದು ಇದು ಶುರು ಚಾಲನೆಯನ್ನು ಕೊಟ್ಟಿದ್ದು ಮಾನ್ಯ hero dynamic our leader Madhu Bangarappa ಸಾಹೇಬರು. ಅವರಿಂದ ಬಂಗಾರಪ್ಪ ಸಾಹೇಬರು, ನಿಮ್ಮ ಹೆಸರು ಬಂದ್ಬಿಡ್ತದೆ ಮಧ್ಯದಲ್ಲಿ. ಬಂಗಾರಪ್ಪ ಸಾಹೇಬರು ಆ ಟೈಮಲ್ಲಿ ತಾವು ಹೇಳಿದ್ರಿ, ಈಗೀಗ ವ್ಯವಸ್ಥೆ, ನಾನು ಚೆನ್ನೈ ಸಾಹೇಬ್ರು ಮಾತಾಡ್ತಾ ಇದ್ವಿ, ಈಗೀಗ ಸ್ವಲ್ಪ ವ್ಯವಸ್ಥೆ ಹಾಳಾಗಿದೆ, ಸರಿಪಡಿಸ್ಬೇಕಂತ ನಾವು MLA ಕೂತ್ಕೊಂಡು ಅರುಣ್ ಸರ್ ಮಾತಾಡ್ತಾ ಇದ್ವಿ. ಆ ಮುಂಚೆ ಆ ಥರ ಇರಲಿಲ್ಲ. 99 2095 2000ವರೆಗೂ ಆ ವ್ಯವಸ್ಥೆ ಇತ್ತು, ಸಣ್ಣ ಪುಟ್ಟ ಇತ್ತು. ಆ ವ್ಯವಸ್ಥೆ ಕರಪ್ಷನ್ ಹೆಚ್ಚಾಗಿರಲಿಲ್ಲ. ಆ ಟೈಮಲ್ಲಿ ಮಧುವಣ್ಣ ಹೇಳ್ತಾ ಇದ್ರು, ನಮ್ಮ ತಂದೆಯವ್ರು ಬಂದು ಯಾರೋ ಕಾಂಟ್ರಾಕ್ಟರ್ ಬಂದು ಆಫರ್ ಕೊಟ್ಟಂತೆ, ಸರ್ ಇಷ್ಟು ಮನೆಗಳು ಕಟ್ಟಕ್ಕೆ ನೀವು ಇಷ್ಟು ಇದು ಮಾಡಿದ್ದೀರಾ, ನಿಮಗೆ ನಮ್ಮ ಕಡೆಯಿಂದ ಏನಾಗಬೇಡ ನಾನು ಫುಲ್ಫಿಲ್ ಮಾಡೋಕ್ಕೆ ನಾನು ತಯಾರು, ನನ್ನ ಕಮಿಟ್ಮೆಂಟ್ ಅಂತ ಬಂಗಾರಪ್ಪ ಸಾಹೇಬ್ರು ಬರ್ದು ಹೇಳುವಾಗ ಬಂಗಾರ ಸಾಹೇಬ್ರು ಕೂತ್ಕೊಂಡು ಕೇಳ್ರಂತೆ, ಆಯ್ತಪ್ಪ ಎಷ್ಟು ಕೊಡ್ತೀಯ ಅಂತ. ಸರ್ ಇದು ಮೊದಲೇ ಬಾರಿ ಸ್ಕೀಮ್ ತಂದಿದ್ದೀರಾ ನೀವು, ನೀವೇನು ಹೇಳ್ತೀರಾ ನಾನು ಮಾಡ್ತೀನಿ ಅಂದಿದ್ದಕ್ಕೆ, ಆಯ್ತಪ್ಪ ನನಗೇನು ಬೇಕಾಗಿಲ್ಲ, ಆ ಮನೆಗಳು ಏನೋ ನಾನು ದುಡ್ಡಿಂದ ಬಡವ್ರದ್ದು ನಾನು ಹುಳ ಬಿಟ್ಟು ಸಾಯ್ತೀನಿ, 15% ಮನೆಗಳು ಹೆಚ್ಚು ಮಾಡಿಕೊಡು ಬಡವ್ರಿಗೆ ಹಂಚುವ ಅಂತ ಮೊನ್ನೆ ಬಂಗಾರಪ್ಪ ಸಾಹೇಬ್ರು ಹೇಳಿದ್ರಂತೆ. ಆ ಥರ ಆ ಹಿನ್ನೆಲೆಯಲ್ಲಿ ಬಡವ್ರಿಗೆ ನಮ್ಮ ಮನೆಗಳು ಕೊಡೋದು ಕರ್ತವ್ಯ. ಅದು ಒಂದೇ ಇಲ್ಲ, ಇದು ತಮಗೆಲ್ಲ ಗೊತ್ತೈತಂಗೆ ಇದು 5 ಗ್ಯಾರಂಟಿಗಳ ಜೊತೆ ನಾನು ಮಂತ್ರಿ ಆದಮೇಲೆ ಇನ್ನೊಂದು ಬ್ಯಾಂಗ್ಳೂರಲ್ಲಿ ಏನು ಮಾಡಿದ್ರು 2016ರಲ್ಲಿ ಸರ್, ಒಂದು ಬೆಂಗಳೂರು ಸಿಟಿ ತಮಗೆಲ್ಲ ಗೊತ್ತಿರ್ಬೋದು, ಅಲ್ಲೆಲ್ಲ ಆಟೋ ಚಾಲಕರು, ಕೂಲಿ ಮಾಡೋರು, ಸಣ್ಣ ಪುಟ್ಟ ವ್ಯಾಪಾರ ಮಾಡೋರು ತಮಗೆಲ್ಲ ನೋಡಿರ್ಬೋದು. ಬೆಂಗಳೂರು ಸಿಟಿ ಹೆಚ್ಚಾಗಿ ಅವರೇ ಇರೋದು. ಅವ್ರಿಗೂ ಮನೆ ಆಗ್ಬೇಕಂತ ಮನೆ 2016ರಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 1023 ಎಕರೆ ಜಾಗ, 1023 ಎಕರೆ ಜಾಗ ನಮ್ಮ ರಾಜೀವ್ ಗಾಂಧಿಗೆ ಅಲಾಟ್ ಮಾಡಿ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಆಲ್ರೆಡಿ ಸರ್ಕಾರದಿಂದ ನಮ್ಮ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆಲ್ಲ ಮನೆ ಕೊಡ್ಬೇಕಂತ ಹೇಳ್ಬಿಟ್ಟು ನಿಗದಿ ಮಾಡಿ ಬೆಂಗಳೂರು ಸರೌಂಡಿಂಗಲ್ಲಿ ಬರೇ 6 ಲಕ್ಷ ರೂಪಾಯಿಗೆ ಒಂದು ಮನೆ ಕೊಡ್ಬೇಕಂತ, ಅವ್ರಿಗೂ ಬಡವ್ರಿಗೆ ಒಂದು ಮನೆ ಆಗಿ. ತಮಗೆಲ್ಲ ಗೊತ್ತಿದ್ದಂಗೆ ಬೆಂಗಳೂರಲ್ಲಿ ಒಂದು ಮಾಮೂಲಿ ಬಾಡಿಗೆ ನೀವು ಸ್ಲಮ್ಮಲ್ಲೂ ಮನೆ ತಗೊಳ್ಬೇಕಾದ್ರೆ ಕನಿಷ್ಠ 5,000ರಿಂದ 6,000 ರೆಂಟಿಂದ ಕಡಿಮೆ ಯಾವುದೂ ಸಿಕ್ಕಲ್ಲಣ್ಣ. ಅದಕ್ಕೆ ಅಡ್ವಾನ್ಸ್ ಕನಿಷ್ಠ 1.5ರಿಂದ 2 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡಬೇಕಾಗ್ತದೆ ಬೆಂಗಳೂರು ಸಿಟಿ ನಾನು ಹೇಳ್ತಾ ಇರೋದು. ಅಂಥವ್ರಿಗೆ ಮನೆ ಕಟ್ಕೊಡ್ಬೇಕಂತ ಹೇಳ್ಬಿಟ್ಟು ಮನೆ ಸಿದ್ದರಾಮಯ್ಯ ಅವರು ಒಂದು ಸ್ಕೀಮ್ ತಂದು 1 ಲ್ಯಾಕ್ ಹೌಸಿಂಗ್ ಸ್ಕೀಮ್ ಅಂತ ಒಂದು ಸ್ಕೀಮ್ ತಂದರು. ಆ ಟೈಮಲ್ಲಿ 6 ಲಕ್ಷ ರೇಟ್ನೇನೋ ನಿಗದಿ ಮಾಡಿದರು. ಕೇಂದ್ರ ಸರ್ಕಾರದಿಂದ 1 ಲಕ್ಷ, ರಾಜ್ಯ ಸರ್ಕಾರದಿಂದ 1,20,000 ಜನರಲ್ಗೆ, SC ST ಇದ್ರೆ 2 ಲಕ್ಷ ರೂಪಾಯಿ. ಬರೀ ಅವ್ರು 2 ಲಕ್ಷ ಕೊಟ್ಟರೆ ಅವ್ರು ಒಂದು ಮನೆ ಸಿಗ್ತಾ ಇತ್ತು. ಆಮೇಲೆ 2017ರಲ್ಲಿ ಗುದ್ಲಿ ಪೂಜೆ ಮಾಡಿಬಿಟ್ಟು ಎಲ್ಲ ಮಾಡಿದರು. ಅದಾದಮೇಲೆ 2018ರಲ್ಲಿ ಸಮ್ಮಿಶ್ರ ಸರ್ಕಾರ ಬಂತು, 2019ರಲ್ಲಿ BJP ಸರ್ಕಾರ ಬಂತು. ಅದೇನು ಕೋವಿಡ್ ಬಂದಿದ್ದ ತಡಕ್ಕೆ ಡಿಲೇ ಆಯಿತು. ಡಿಲೇ ಆಗಿದ್ದ ಕಾರಣಕ್ಕೆ 2021ರಲ್ಲಿ ಮೊನ್ನೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರಣ್ಣ. ಆ ಟೈಮಲ್ಲಿ ತಿರ್ಗಾ ರಿವ್ಯೂ ಮಾಡಿ ಇವ್ರು ಚೆನ್ನೈ ಸರ್ ಹೇಳ್ದಂಗೆ ಎಷ್ಟೆಷ್ಟು ದಿನ ಜಾಸ್ತಿ ಆಗ್ತಾ ಇರ್ತದೆ ಹಂಗೆಲ್ಲ ರೇಟ್ಗಳು ಜಾಸ್ತಿ ಆಗ್ತದೆ. ಸಿಮೆಂಟ್ ರೇಟ್ ಇರಲಿ, ಕಂಬಿ ರೇಟ್ ಇರಲಿ, ಎಲ್ಲ ಪೆಟ್ರೋಲ್ ರೇಟ್ ಇರಲಿ ಜಾಸ್ತಿ ಆಗ್ತದೆ. ಆಟೋಮೆಟಿಕ್ ಆ ಮನೆ ಕಟ್ಟೋ ಕಾಸ್ಟ್ನು ಜಾಸ್ತಿ ಆಗ್ತದೆ. ಆ ಟೈಮಲ್ಲಿ ಅವ್ರು ರಿವ್ಯೂ ಮೀಟಿಂಗ್ ಮಾಡಿ ಏನು 6 ಲಕ್ಷ ಇದ್ದಿದ್ದು ಅವರು 10,60,000 ಮಾಡಿ 60,000 GST ಮಾಡಿ 11,20,000 ಮಾಡಿದ್ರು. ಅವಾಗ ಬಡವರು ಎಷ್ಟು ಕಟ್ಟಬೇಕಾಗ್ತದೆ? 3 ಲಕ್ಷ ಹೋದರೆ 7 ಲಕ್ಷ ಚಿಲ್ಲರೆ ಕಟ್ಟಬೇಕಾಗ್ತದೆ. ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ, ಈ ನಮ್ಮ ಸರ್ಕಾರ ಬಂದಾದ್ಮೇಲೆ ತಿರ್ಗಾ ನಾನು ಹೇಳಿಲ್ಲ, ಬೆಂಗಳೂರು ಸಿಟಿ MLAಗಳು ಭಾಳ ಜನ ಹೋಗಿ ಸಿದ್ದರಾಮಯ್ಯ ಮನೆ ಮುಖ್ಯಮಂತ್ರಿ ತಾವು ಕೇಳ್ಕೊಂಡ್ರಂತೆ, ಸರ್ ತಾವಿರುವಾಗನೇ ಜಾಸ್ತಿ ಬೆಂಗಳೂರು ಸಿಟಿಯಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ BJP ಅವರೇ ಮೇಲೆ ಜಾಸ್ತಿ ಇರೋದು. ನಾವು ಕಾಂಗ್ರೆಸ್ ಅವರು 28ರಲ್ಲಿ 9 ಇದ್ರೆ ಮಿಕ್ಕಿದ್ದೆಲ್ಲ BJP ಇರೋದು. 19 ಜನನೋ 18 ಜನ BJP ಅವರಿದ್ದಾರೆ. ಭಾಳ ಜನ BJP MLAಗಳು ಕೇಳ್ಕೊಂಡ್ರಂತೆ, ಸರ್ ಹಿಂದಿನ ಸರ್ಕಾರದಲ್ಲಿ ತಾವೇ ಬಡವ್ರಿಗಂತ ಹೇಳ್ಬಿಟ್ಟು 1 ಲ್ಯಾಕ್ ಹೌಸಿಂಗ್ ಸ್ಕೀಮ್ ತಂದಿದ್ರು, ಅವಾಗ ಬಡವ್ರು ಬರೀ 2 ಲಕ್ಷ ಕಟ್ಟಬೇಕಾಗಿತ್ತು, ಈಗ 6-7 ಲಕ್ಷ ಕಟ್ಟಬೇಕಾಗ್ತದೆ, ಭಾಳ ಕಷ್ಟ ತೊಂದರೆ ಆಗ್ತದೆ, ಒಂದು ಏನಾರ ಮಾಡಿ ಕಡಿಮೆ ಮಾಡಿ ಅಂದಿದ್ದಕ್ಕೆ ನಾನು ಹೇಳಿಲ್ಲ, ಮೊನ್ನೆ ಮುಖ್ಯಮಂತ್ರಿನೇ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ಅವರೇ ಮೀಟಿಂಗ್ ಕರೆದ್ಬಿಟ್ಟು 1 ಲಕ್ಷ ರೂಪಾಯಿ ನಾನು ಕೊಡ್ತೀನಿ, ಬಡವ್ರಿಗೆ ಜಾಸ್ತಿ ಇದು ಮಾಡ್ಕೊಳ್ಳೋದು ಬೇಡ, ನಾನು 1 ಲಕ್ಷ ಸರ್ಕಾರ ವತಿ ಇದು ಕೊಡ್ತೀನಿ ಅಂತ ಇಷ್ಟು ಗ್ಯಾರಂಟಿದಲ್ಲೂ ನಾನು 1 ಲಕ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬ್ಯಾಂಕಲ್ಲಿ ಸೂಚನೆ ಕೊಟ್ಟು, ಬ್ಯಾಂಕಲ್ಲಿ ಏನಾಗ್ತದೆ, ಬಡವ್ರಿಗೆ ದುಡ್ಡು ಕೊಡಬೇಕಾದ್ರೆ ಸಿಬಿಲ್ ಇಲ್ಲ ಅಂದರೆ ಯಾರು ನ್ಯಾಷನಲೈಸ್ ಬ್ಯಾಂಕ್ ಯಾರು ಮುಂದೆ ಬರ್ತಾ ಇಲ್ಲ. ಏನಕ್ಕಂದ್ರೆ ಅವ್ರು ಸಿಬಿಲ್ ಸಿಗ್ತಾ ಇಲ್ಲ, ಅವ್ರು ಯಾವುದೋ ಒಂದು ವೆಹಿಕಲ್ ತೊಗೊಂಡಿರ್ತಾರೆ, ಮತ್ತೊಂದು ತೊಗೊಂಡಿರ್ತಾರೆ, ಅವ್ರು ಡಿಫಾಲ್ಟರ್ ಆಗಿರ್ತಾರೆ. ಆ ಕಾರಣಕ್ಕೆ ಅವ್ರು ನ್ಯಾಷನಲೈಸ್ ಬ್ಯಾಂಕಲ್ಲಿ ಸಿಗ್ತಾ ಇಲ್ಲ. ಬೇರೆ ಬ್ಯಾಂಕ್ ಹೋಗ್ಬೇಕಾದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಏನಾಗಿದೆ, 11ರಿಂದ 12% ರೇಟ್ ಆಫ್ ಇಂಟ್ರೆಸ್ಟ್ ತಗೊಳ್ತಾರೆ. ಆ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈಗ ನಾಳೆದು ಕ್ಯಾಬಿನೆಟ್, ಗುರುವಾರ ಕ್ಯಾಬಿನೆಟಲ್ಲಿ ಬರ್ತಾ ಇದೆ, 4% ಅವ್ರು ಕಟ್ಟಬೇಕು, ಮಿಕ್ಕಿದ್ದು ಇಂಟ್ರೆಸ್ಟ್ ಸರ್ಕಾರ ಕಟ್ತದಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಅದು ಒಂದು ತೀರ್ಮಾನ ತಗೊಂಡಿದ್ದಾರೆ. ಅದು ನಾವೇ ಲೋನ್ ಮಾಡಿ ಈಗ ಬರೀ ಅವ್ರು 2 ಲಕ್ಷ ಕಟ್ಟಬೇಕು, 2 ಲಕ್ಷ ಕಟ್ಟಬೇಕು. ನಾವು ಲೋನ್ ಮಾಡಿ 5 ಲಕ್ಷ, 5 ಲಕ್ಷ ನಾವು ಲೋನ್ ಮಾಡಿದ್ರೆ ಒಂದು 5 ವರ್ಷಕ್ಕೆ ಅವ್ರು 4,200, 4,300 ರೂಪಾಯಿ ಬರ್ತಾರೆ ಇನ್ಸ್ಟಾಲ್ಮೆಂಟ್. ಈಗ ಹೆಂಗೋ ಬಾಡಿಗೆ ಕಟ್ತಾ ಇದ್ದಾರೆ ಅವರು. ಅವ್ರಿಗೆ ಒಂದು ನಾನು ಎಲ್ಲ ರಾಜಕಾರಣಿಗಳಿಗೆ ಒಂದು ಯಾವ ವೇದಿಕೆ ಮೇಲೆ ಅವರು ಒಂದು ಹೇಳೋದು, ದಯಮಾಡಿ ನೀವು ರಾಜಕೀಯಕ್ಕೆ ಬಂದಾದ್ಮೇಲೆ ದಯಮಾಡಿ ಜಾತಿ ಮಾಡಬೇಡಿ. ನೀವು ಜಾತಿ ಮಾಡೋದಿದ್ರೆ ಮನೇಲಿ ಇಟ್ಕೊಂಡು ಜಾತಿ ಮಾಡಿ, ರಾಜಕೀಯಕ್ಕೆ ಬಂದು ಜಾತಿ ಮಾಡಬೇಡಿ. ಕಾರಣ ಏನಕ್ಕಂದ್ರೆ ನಾವು ರಾಜಕಾರಣಿಗಳಿಗೆ ಲಕ್ಷಾಂತರ ಜನ ಎಲ್ಲ ಸಮಾಜದವರ್ಗವರು ನಮ್ಮನ್ನ ನಂಬಿರ್ತಾರೆ. ನಾವು ಜಾತಿ ಮಾಡಕ್ ಹೋದ್ರೆ ದೇವ್ರು ನಮ್ಮ ಶ್ರಮಿಸ್ತಾನ. ನಾವೇನ ರಾಜಕಾರಣಿಗಳು ಜಾತಿ ಮಾಡಿದ್ರೆ ನಮ್ಮ ಮಕ್ಳು ಒಳ್ಳೆ ಆಗಲ್ಲ ಅಂತ ಹೇಳ್ತಾ ನಾವು ಯಾವತ್ತಿದ್ರು ಚೆನ್ನೈ ಸರ್, ಇವತ್ತು ತಾವು ಹೇಳಿದ್ದೀರಾ, ನಾವು ವಿದ್ಯುತ್ ಕೊಡೋಕ್ಕೆ 12 ಲಕ್ಷ ರೂಪಾಯಿ ಏನೋ ಆಗ್ತದೆ, ಕರೆಂಟ್ ಕೊಡೋಕ್ಕೆ 12 ಕೊಡೋಕ್ಕೆ 12 ಕೋಟಿ ಆಗ್ತದೆ. ನಾವು ಇದು ಬೆನಿಫಿಷಿಯರಿ ಜೊತೆ ಇನ್ಫ್ರಾ ನಾವು ಕೊಂಡಿದ್ದೀವಿ ಆಲ್ರೆಡಿ ಮುನ್ಸಿಪಾಲ್ಟಿಯಿಂದನೂ ಇದು ರೋಡ್ ಎಲ್ಲ ರಸ್ತೆ ಎಲ್ಲ ಮುನ್ಸಿಪಾಲ್ಟಿಯಿಂದಲೂ ಪಾಪ ಕಮಿಷನರ್ ಮೇಡಮೇ ಮಾಡಿರೋದು. ಇದು ಕರೆಂಟ್ ಪರ್ಮನೆಂಟ್ ಕರೆಂಟ್ ಕೊಡೋಕ್ಕೆ ಏನು 12 ಕೋಟಿ ತಾವು ಕೇಳಿದ್ದೀರಾ, ಅದು 12 ಕೋಟಿ ಪೂರಾ 3,000 ಮನೆಗೆ ಆಲ್ರೆಡಿ ನಾವು ಇನ್ಕ್ಲೂಡ್ ಮಾಡಿದ್ದೀವಿ. ಇದು ಈ ಮನೆಗಳಿಗೆ 600 ಮತ್ತೆ 624 ಮನೆ, 652 ಮನೆಗೆ 1.5 ತಿಂಗಳಲ್ಲಿ ಆ ಕರೆಂಟ್ ಎಷ್ಟನ್ನ ದುಡ್ಡಾಗಿ ಆ ಕಟ್ಟದ ವ್ಯವಸ್ಥೆ ನಾನು ಮಾಡ್ತೀನಿ. ಅದು ನಮ್ಮ ಜವಾಬ್ದಾರಿ ಅಂತ ಹೇಳಕ್ ಬರ್ತೇನೆ. ಅದ್ರ ಜೊತೆ ತಾವು ಹೇಳಿದ್ರಿ ಸ್ಲಮ್ಗಳು ಮನೆಗಳು ಒಂದು ಹೇಳಿದ್ರಿ, ತಾವು ಯಾವ ಯಾವಾಗ ಬರ್ತೀನಿ ನಾನು ನೋಡಿದ್ದೀನಿ. ನಾನೇನೋ ನಾವು ಮುಂಚೆ ನನ್ನ ನಿನ್ನ ಪರಿಚಯ ಇರಲಿಲ್ಲ, ಕೇಳಿ ಚೆನ್ನಿ ಸರ್, ಯಾವಾಗ ಒಂದ್ಸತಿ ಆದರೂ ಒಂದು ಅಸೆಂಬ್ಲಿಯಲ್ಲಿ ನನ್ನ ನೆಮ್ಮದಿ ಆಗ್ಬಿಟ್ಟಿದ್ದೀರಾ? ಯಾವ್ದಾರ ಹೇಳಿ ಸರ್. ಬರೇ ಫೈಲ್ ಹಿಡ್ಕೊಂಡು ಬರೋದು, ಈ ಕೆಲಸ ಆ ಕೆಲಸ ಈ ಕೆಲಸ. ನಾನು ಹೇಳಿದೆ ಸರ್, ಮೊದಲೇ ಬಾರಿ MLA ಆಗಿದ್ರ ಸ್ವಲ್ಪ ತಾಳ್ಮೆ ಇರಲಿ ಅಂದ್ರೆ, ಇಲ್ಲ ಸರ್, ಜನ ನನ್ನ ನಂಬಿಟ್ಟವ್ರೆ, ಅವ್ರ ಋಣ ನಾನು ತೀರ್ಸ್ಬೇಕು, ಅವ್ರ ಋಣ ನಾನು ತೀರ್ಸ್ಬೇಕಂತ ಪಾಪ ನನ್ನ ಡಿಕಲ್ಲಿ ಹಾಕಿಲ್ಲ. ನನ್ನ ಕಣ್ಣಾರೆ ನೋಡ್ದಂಗೆ ಎಲ್ಲ ಇಲಾಖೆದಲ್ಲಿ ಹೋಗಿ ಅವರ ಸಂಬಂಧಪಟ್ಟ ಮಂತ್ರಿ ತಗ ಹೋಗ್ಬಿಟ್ಟು ಅವ್ರ ಪರ್ಸನಲ್ ಕೆಲಸ ಯಾವ ಥರ ಮಾಡಬೇಕು ಆ ಥರ ಅವ್ರ ಕ್ಷೇತ್ರದ ಕೆಲಸ ಇವತ್ತು ಚೆನ್ನೈ ಅವರು ಮಾಡ್ತಾ ಇದ್ದಾರೆ. ತಾವೇನು ಕೇಳಿದ್ದೀರಾ, ಸ್ಲಮ್ ಬೋರ್ಡ್ ಮನೆಗಳು ತಾವು ಕೇಳಿದ್ದೀರಾ. ಟೋಟಲ್ ಒಟ್ಟಾಗಿ ಸ್ಲಮ್ ಬೋರ್ಡ್ ಮನೆಗಳು 2725 ಮನೆಗಳು ಸ್ಯಾಂಕ್ಷನ್ ಆಗಿದೆ ಸರ್ ಶಿವಮೊಗ್ಗದಲ್ಲಿ ಸ್ಲಮ್ ಬೋರ್ಡು. ಆ ತಡ ಆಗದ ಕಾರಣ ಏನಂದರೆ, ನಾನು ಹೇಳಿಲ್ಲ, ಇದು ಸ್ಯಾಂಕ್ಷನ್ ಆಗಿರೋದು ಮನೆಗಳು 2016-17ರಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಸೇಮ್ ಪ್ರಾಬ್ಲಮ್ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ 1,80,253 ಮನೆಗಳು ಪ್ರಾಬ್ಲಮ್ ಇದು. ಇದು ನಾವೇನು ಮಾಡಿದ್ದೀವಿ, ಸ್ಟೇಜ್ ವೈಸ್ ಮಾಡ್ಕೊಂಡಿದ್ವಿ ನಾವು. First stage, second stage, third stage ಅಂತ ಮಾಡಿದ್ದೀವಿ. ಫಸ್ಟ್ ಸ್ಟೇಜಲ್ಲಿ ಆಲ್ರೆಡಿ 36,789 ಮನೆಗಳು ಆಲ್ರೆಡಿ ಹೋದ ಫೆಬ್ರವರಿಲಿ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಈಗ 41,000 ಮನೆಗಳು ಏನು ಈ ತಿಂಗಳಲ್ಲಿ ಕೊಡಬೇಕಾಗಿತ್ತು, ಬರೋ ತಿಂಗಳು ಮನೆ ಮುಖ್ಯಮಂತ್ರಿ ಆರೋಗ್ಯ ಸರಿ ಇಲ್ಲದ ಕಾರಣಕ್ಕೆ ಬರೋ ತಿಂಗಳಲ್ಲಿ ನಾವು ಅಸೆಂಬ್ಲಿ ಆದಮೇಲೆ ಕಾರ್ಯಕ್ರಮ ಮಾಡೋಕ್ಕೆ ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಆ ಸೆಕೆಂಡ್ ಸ್ಟೇಜಲ್ಲಿ 41 ನಮ್ಮ ಸರ್ಕಾರ ವತಿಯಿಂದ ಈ ಮನೆಗಳು ಕಟ್ಕೊಡ್ತೀವಿ. ನಿಮ್ಮದು ಮುಂದೆ 1400 1545 ಮನೆ ನೆಕ್ಸ್ಟ್ ಮಂತ್ ಕೊನೆ ಒಳಗಡೆ ಇದು ನಾವು ಕೊಡೋ ಜವಾಬ್ದಾರಿ ನಾವು ವಹಿಸ್ಕೊಂತೀವಿ ಅಂತ ಹೇಳ್ತಾ, ಅದ್ರ ಜೊತೆಯಲ್ಲಿ ಈ ಬಾರಿ ತಮಗೆಲ್ಲ ಗೊತ್ತೇ ಇದ್ದಂಗೆ ULB scheme Basava Ambedkar ಮತ್ತು ವಾಜಪೇಯಿದಲ್ಲಿ ಏನು ಮಾಡ್ತೀವಿ ನಾವು 1,20,000 ಕೊಡ್ತೀವಿ ಸರ್. ಅರುಣ್ ಸರ್, 1,20,000 ಪಾಪ ಬಡವ್ರಿಗೆ ಏನು ಮಾಡೋಕ್ಕೆ ಸಾಧ್ಯ, ಏನು ಮಾಡೋಕ್ಕೆ ಸಾಧ್ಯ, ಏನು ಕಟ್ಟಕ್ಕೆ ಏನು ತೊಗೊಳಕ್ಕಾಗ್ತದೆ? ಈ ಕಂಬಿ ರೇಟ್ ಏನಿದೆ ತಮಗೂ ಗೊತ್ತಿದೆ, ಸಿಮೆಂಟ್ ರೇಟ್ ಇದೆ ತಮಗೂ ಗೊತ್ತಿದೆ. ಅಥವಾ 1,20,000ದಲ್ಲಿ ಏನೇನೂ ಆಗಲ್ಲ. ಮೊನ್ನೆ ಮುಖ್ಯಮಂತ್ರಿಗೆ ನಾನು ಮೊನ್ನೆ ಬಜೆಟ್ ಪ್ರಪೋಸಲಲ್ಲಿ ಪ್ರಪೋಸಲನ್ನು ಕೊಟ್ಟಿದ್ದೀನಿ ನಾನು. ನೀವೊಂದು ಕೆಲಸ ಮಾಡಿ ಸರ್, ಪ್ರತಿ ವರ್ಷ ತಾವಿರುವಾಗ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ULB scheme ಅಂತಾರೆ, ಬಸವ ಅಂಬೇಡ್ಕರ್ ವಾಜಪೇಯಿದಲ್ಲಿ 14,53,000 ಮನೆಗಳು ಕೊಟ್ಟಿದ್ರು. ಯಾವಾಗ 2013ರಿಂದ ಹಿಡ್ಕೊಂಡು 2018ವರೆಗೂ ಟಾರ್ಗೆಟ್ 3 ಲಕ್ಷ ಪ್ರತಿ ವರ್ಷ ಕೊಡ್ತಾ ಇದ್ರು. ಅದಾದ್ಮೇಲೆ ಕೋವಿಡ್ ಬಂತು, ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರ ಮತ್ತೆ BJP ಸರ್ಕಾರದಲ್ಲಿ ಬರೀ 5 ಲಕ್ಷ ಮನೆಗಳು ಕೊಟ್ಟಿದ್ರು. ಇದರಿಂದ ಮಧ್ಯದಲ್ಲಿ ಕೋವಿಡ್ ಬಂದ್ಬಿಡಿ ಸರ್. ಅಂದ್ರೆ ಪ್ರತಿ ವರ್ಷ 3 ಲಕ್ಷ ಟಾರ್ಗೆಟ್ ಕೊಡ್ತಾರೆ. ಮೊನ್ನೆ ಮುಖ್ಯಮಂತ್ರಿಗೆ ನಾನು ಮನವಿ ಮಾಡಿಕೊಂಡೆ, ಸರ್ ನೀವು 1,20,000 ಕೊಡೋದ್ರಿಂದ ಏನೇನೂ ಆಗಲ್ಲ, ದಯಮಾಡಿ ಜನರಲ್ಗೆ ಒಂದು 3 ಲಕ್ಷ ಕೊಡಿ, SC STಗೆ 3.5 lakh ಮಾಡಿ, ನೀವೇನು 3 ಲಕ್ಷ ಟಾರ್ಗೆಟ್ ಕೊಡ್ತೀರಾ 1.5 ಲಕ್ಷ ಟಾರ್ಗೆಟ್ ಮಾಡಿ, 3.5 ಲಕ್ಷ ಮಾಡಿ ಅಂದರೆ ಮನೆ ವಿಶ್ವಾಸ ಇದೆ, ಮನೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ, ಈ ಬಜೆಟಲ್ಲಿ ಘೋಷಣೆ ಮಾಡ್ತಾರಂತ ನಾನು ಭಾವಿಸ್ತೀನಿ. ಏನಕ್ಕಂದ್ರೆ ಬಡವ್ರಿಗೆ ಮನೆ ಕೊಡೋಕ್ಕಿಂತ ಹೆಚ್ಚಾಗಿ ಬೇರೆ ಯಾವುದೂ ಇಲ್ಲ. ನನ್ನ ಇಲಾಖೆಯಲ್ಲಿ ನಾನು ಆದಷ್ಟು ಪ್ರಯತ್ನ ಮಾಡ್ತಿದ್ದೀನಿ. ನಾನು ಕೇಳ್ಬಿಟ್ಟು ತೊಗೊಂಡಿದ್ದೆ, ನಾನು ಈ ಇಲಾಖೆನ ಕೇಳ್ಬಿಟ್ಟು ತೊಗೊಂಡೆ ಮನೆ ಮುಖ್ಯಮಂತ್ರಿಗಳು ತಾವ, ಸರ್ ನನಗೆ ಯಾವುದು ಬೇಡ, ಹೌಸಿಂಗ್ ಕೊಡಿ ಸರ್, ಬಡವ್ರು ಸೇವೆ ಮಾಡ್ಬೇಕಂತ ಹೇಳ್ಬಿಟ್ಟು ಮೊನ್ನೆ ಚೆನ್ನೈ ಸಾಹೇಬ್ರಿಗೆ ಹೇಳಿದೆ. ಇದೆಲ್ಲ ನೋಡಿ ಜನ ಇಷ್ಟೆಲ್ಲ ಬೀದಿದಲ್ಲಿ ಕಷ್ಟದಲ್ಲಿದ್ದಾರಲ್ಲಪ್ಪ, ಮನೆ ಮುಖ್ಯಮಂತ್ರಿಗೆ ಹೆಂಗೆ ಹೇಳ್ದಲ್ಲ ಅದಕ್ಕಿಂತ ಮುಂಚೆ ಹೆಂಗೋಪ್ಪ ಹೋಗಿ ಕೇಳ್ಕೊಡೋದು, 9,500 ಕೋಟಿ ಆಗ್ತದೆ ಮನೆ ಕಟ್ಟಕ್ಕೆ ಹೆಂಗೆ ಕೇಳೋದು ಅಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿಗೆ ಒಂದು ಮಾತು ಅಂತ ಅಂದ್ಬಿಟ್ಟೆ ನಾನು. ಸರ್ ಜನ ಬೀದಿಯಲ್ಲಿದ್ದಾರೆ ಸರ್, ಇದೆಲ್ಲ ನನ್ನ ಗಮನಕ್ಕೆ ಈಗ ಬಂದಿದೆ, ನನ್ಗೆ ಗೊತ್ತಾಗಿನೂ ಈ ಇಲಾಖೆದಲ್ಲಿ ನಾನು ಮುಂದುವರ್ಸೆ ದೇವ್ರು ನಮ್ಗೆ ಕ್ಷಮಿಸಲ್ಲ ಸರ್, ನೀವೇನೋ ಇದು ಒಪ್ಪಲಿಲ್ಲ ಅಂದರೆ ಈ ಹೌಸಿಂಗ್ ಇಲಾಖೆಯನ್ನು ನಾನು ರಾಜೀನಾಮೆ ಕೊಡ್ತೀನಿ ಅಂತ ನಾನು.
ಏನಕ್ಕಂದ್ರೆ ನಾನು ಕಣ್ಣಾರೆ ನೋಡಿದ್ದೀನಿ ಬಡ ಕಷ್ಟ ಅನುಭವಿಸ್ತಾ ಇರೋದು. ನಾನು ನೋಡ್ಕೊಂಡು ನಾನು ಹೆಂಗೆ ಕೂರಕ್ಕೆ ಸಾಧ್ಯ? ಆ ಕಾರಣಕ್ಕೆ ಮಾನ್ಯ ಮುಖ್ಯಮಂತ್ರಿನೂ ಅವ್ರ ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದ ಕಾರಣಕ್ಕೆ ಅವರು ಒಪ್ಕೊಂಡಿದ್ದಾರೆ. ಈಗ ಮಾನ್ಯ ಮುಖ್ಯಮಂತ್ರಿನೂ ಏನು 1,20,000 ನಮ್ಮ ULB scheme Basava Ambedkar ಇದ್ದಾರೆ, ಅದು 3.5 ಲಕ್ಷ ಮಾಡ್ತಾರೆ. ಈಗ ಮುಂದೆ ಮನೆ ಕೊಡೋದು, ಈಗ ಮುಂದೆ ಸ್ಲಮ್ ಬೋರ್ಡಲ್ಲೂ 5 ವರ್ಷದಿಂದ ಕೊಟ್ಟಿಲ್ಲ ನಾ, ಹಿಂದೆ ಕೊಟ್ಟಿರೋದು ಮನೆಗಳು. ಏನಕ್ಕಂದ್ರೆ ಈಗ ಕಂಪ್ಲೀಟ್ ಆಗಿಲ್ಲ ಅಂತ ಯಾರೂ ಕೊಟ್ಟಿರಲಿಲ್ಲ. ಈ ವರ್ಷ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಆ ಕಾರಣಕ್ಕೆ ನಾನು ಮುಖ್ಯಮಂತ್ರಿಗೆ ಏನನ್ನಿದೆ ಅಂದರೆ, ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ನಾವು ನಮ್ಮ ಸರ್ಕಾರದಿಂದ ಒಂದು 5 ಲಕ್ಷ ಅದು ಕೊಡಬೇಕು, ಬಡವ್ರು ದುಡ್ಡು ಕಟ್ಟಕ್ಕಾಗಲ್ಲ 1 ಲಕ್ಷ ಮೇಲೆ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀನಿ. ಅದಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಆದಷ್ಟು ಚೆನ್ನಾಗಿ ಸರ್ ನಾವೆಲ್ಲ ಸೇರಿ ರಾಜಕೀಯ ಮಾಡುವ ಚುನಾವಣೆ ಟೈಮಲ್ಲಿ, ಈ ಟೈಮಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ನಾವೆಲ್ಲ ನಮ್ಮ ಅಭಿವೃದ್ಧಿ ಕೆಲಸ ಕಡೆ ಗಮನ ಕೊಡ್ಬೇಕಂತ ನಿಮ್ಮಲ್ಲೂ ಮನವಿ ಮಾಡ್ತಾರೆ. ಮಧು ಬಂಗಾರಪ್ಪ ಅವ್ರ ಬಗ್ಗೆ ಹೆಚ್ಚಾಗಿ ಹೇಳಲ್ಲ, ನಾನು ಭಾಳ ಹತ್ರದಿಂದ ನಾನು ನೋಡಿದ್ದೀನಿ. ಮಧು ಬಂಗಾರಪ್ಪ ಅವ್ರಿಗೂ ಅವ್ರ ಪಕ್ಷ ಭೇದ ಇಲ್ಲ ನಮಗೆಲ್ಲ. ನಾವೇನು ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಕೆಲಸ ಆಗಬೇಕು, ಒಳ್ಳೆ ಅಭಿವೃದ್ಧಿ ಕೆಲಸ ಆಗ್ಬೇಕಂತ ನಾವು ಹಿಂದೆ ಯೋಚನೆ ಮಾಡ್ಕೊಂಡು ಇಟ್ಕೊಂಡಿರೋರು ನಾವು. ತಾವು ಅದೇನೆ ಉಪವಾಸ ರಾಜಕೀಯ ಮಾಡೋ ನಾವು. ಚುನಾವಣೆ ಬರ್ತದೆ 25ಲ್ಲೋ 28ಲ್ಲಿ ಚುನಾವಣೆ ಬರ್ತದೆ, ಆ ಟೈಮಲ್ಲಿ ಬೇಕಾದ್ರೆ ರಾಜಕೀಯ ಮಾಡ. ಈ ಮಧ್ಯದಲ್ಲಿ ನಾವೆಲ್ಲ ಒಟ್ಟಾಗಿ ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಬೇಕು. ಆ ಜಿಲ್ಲೆ ಅಭಿವೃದ್ಧಿ ಕೆಲಸ ನೀವು ಒಟ್ಟಾಗಿ ಒಟ್ಟಾಗಿ ಸೇರಿ ಮಾಡ್ಬೇಕಂತ ಹೇಳಿ ನನ್ನ ಇಲಾಖೆಯಲ್ಲಿ ಏನಿದೆ ಚೆನ್ನಿ ಸರ್ ನೀವು ಹೇಳಿ, ನಾನು ಮಾಡೋಕ್ಕೆ ಸಿದ್ಧ. ನನಗೂ ಪಕ್ಷ ಭೇದ ಇಲ್ಲ, ಜನಗಳಿಗೆ ಬಡವ್ರಿಗೆ ಒಳ್ಳೇದಾಗಬೇಕು, ಆ ಹಿನ್ನೆಲೆ ನಮ್ಗೆ ಇರೋದಂತ ಹೇಳ್ತಾ ನನಗೆಲ್ಲ ನಿಮಗೆ ಇನ್ನೊಂದು ಬಾರಿ ನಿಮಗೆ ಕ್ಷಮೆಯನ್ನು ಕೋರ್ತೀನಿ. ನಾನು 2 ಬಾರಿ ನಾನು ಪ್ರೋಗ್ರಾಮನ್ನ ಕ್ಯಾನ್ಸಲ್ ಮಾಡಿದೆ. ಪ್ರೋಗ್ರಾಮ್ 2 ಬಾರಿ ಕ್ಯಾನ್ಸಲ್ ಮಾಡೋಕ್ಕೂ ಕಾರಣ ಇದೆಯಣ್ಣ. ನಾನು ಕೇಳಿ ನಾನೇನು ಮಾಡಿದೆ, ನಮ್ಮ ಇಲಾಖೆಯಿಂದ ಚೆಕ್ ಮಾಡ್ಕೊಂಡೆ. ಏನಕ್ಕಂದರೆ ನಾನು ಬಂದಾದಮೇಲೆ ಸುಮ್ಮನೆ ಇನ್ನೂ ಅನ್ಕಂಪ್ಲೀಟ್ ಇದ್ದರೆ ಆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಇಲಾಖೆಯಿಂದ ನಮ್ಮ ಮೇಡಮ್ಗೆ ಸುಶೀಲಮ್ಮನ್ಗೆ ನಾನು ಸೂಚನೆ ಕೊಟ್ಟೆ. ಅಟ್ಲೀಸ್ಟ್ ನಾವು ಹೋಗುವಾಗ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಹೋಗುವಾಗ, MLA ಇರುವಾಗ ಅಟ್ಲೀಸ್ಟ್ ರಸ್ತೆಗಳು ಆಗಬೇಕು, ಆ ಮುನ್ಸಿಪಾಲ್ಟಿಯಿಂದ ಮೊದಲೇ ರಸ್ತೆಗಳು ಮಾಡಿ ಅದಾದಮೇಲೆ ನಾವು ಹೋಗುವ ಅಂದೆ. ಆ ರಸ್ತೆಗಳು ಆಗೋದಕ್ಕೆ ನಾವು ಕಾಯ್ತಾ ಇದ್ದೆ. ಈಗ ರಸ್ತೆ ಆಗಿದೆ, ನಾವು ಬಂದಿದ್ದೀವಿ. ನೀವು ಹೇಳ್ದಂಗೆ ನಾವು ನೀವೆಲ್ಲ ಕೆಲಸ ಮಾಡ್ಕೊಡ್ತೀವಿ. ಇಷ್ಟೇ, ನೀವು ಯಾರೂ 1 ಲಕ್ಷನೂ ಕಟ್ಟಂಗಿಲ್ಲ ಅನ್ಸ್ತದೆ ನನಗೆ. 1 ಲಕ್ಷನೂ ಕಟ್ಟಂಗಿಲ್ಲ. ಏನಕ್ಕಂದರೆ ನನ್ನ ಮನೆ ಮುಖ್ಯಮಂತ್ರಿ ಈಗಿದೆ, ಇನ್ನು ಮುಂದೆ ಮನೆಗಳಿಗೆಲ್ಲ 1 ಲಕ್ಷ ಕಟ್ಟಬೇಕು ಮಧುವಣ್ಣ, ಇನ್ನು ಮುಂದೆ 1 ಲಕ್ಷ ಕಟ್ಟಲೇಬೇಕಾಗ್ತದೆ. ಈಗ ಯಾರ್ಯಾರು ಕಟ್ಬಿಟ್ಟಿದ್ದೀರಾ ಅವ್ರ 1 ಲಕ್ಷದಿಂದ ಹೆಚ್ಚಾಗಿ ಕಟ್ಟಿದ್ರೆ ಅವ್ರಿಗೆಲ್ಲ ವಾಪಸ್ ಕೊಡೋದು ಕೆಲಸ ನಾವು ಮಾಡ್ತೀವಿ, ನಾವು ವಾಪಸ್ ಕೊಡೋದು ಕೆಲಸ ಮಾಡ್ತೀವಿ ಅಂತ ಇನ್ನು ಭಗವಂತನ ನಾನು ಅಷ್ಟೇ ಕೇಳ್ಕೊಳ್ಳೋದು. ನಾನು ಇನ್ನೂ ಹೆಚ್ಚಿನ ತಮ್ಮ ಸೇವೆ ಮಾಡೋದು ಆ ಭಗವಂತ ನನಗೆ ಶಕ್ತಿ ಕೊಡಲಿ ಅಂತ ನಾನು ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ದು. ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮ ಮುಕ್ತಾಯವಾಗಿಲ್ಲ. ಇದೀಗ ಕೇವಲ ನಮ್ಮ ಜಮೀರ್ ಅಹಮದ್ ಸರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಅನೇಕ ಕಾರ್ಯಗಳ ಮಧ್ಯೆ ಕೂಡ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಆಗಮಿಸಿ ಅನೇಕ ಜನರ ಕನಸಿನ ಸೂರನ್ನ ಉದ್ಘಾಟನೆಗೊಳಿಸುವಂತಹ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವಂತಹ ಸನ್ಮಾನ್ಯ ಜಮೀರ್ ಅಹಮದ್ ಸರ್ ಅವರು, ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರು, ವಿಜಯನಗರ ಹಾಗೆ ಬಳ್ಳಾರಿ ಉಸ್ತುವಾರಿ ಸಚಿವರಿಗೆ ಶಿವಮೊಗ್ಗ ಜಿಲ್ಲಾಡಳಿತ ಮಹಾನಗರ ಪಾಲಿಕೆಯವರ ವತಿಯಿಂದ ಗೌರವವನ್ನು ಸಮರ್ಪಿಸಲಾಗ್ತಾ ಇದೆ. ಇದೀಗ ಲಾಟರಿಯ ಮುಖಾಂತರವಾಗಿ ಸ್ವಲ್ಪ ಮ್ಯೂಸಿಕ್ ಆಫ್ ಮಾಡಿ ಸರ್, ಮ್ಯೂಸಿಕ್ ಆಫ್ ಮಾಡಿ. ಕಾರ್ಯಕ್ರಮ ಇನ್ನು ಮುಂದುವರಿತಾ ಇದೆ. ಲಾಟರಿಯ ಮುಖಾಂತರ ಯಾರು ಕೂಡ ವೇದಿಕೆ ಮೇಲೆ ಬರೋ ಹಾಗಿಲ್ಲ, ದಯಮಾಡಿ ಸಾರ್ವಜನಿಕರು ಸಹಕರಿಸಿ.
ಹೆಸರಣ್ಣ ನಾಗೇಂದ್ರ ಸರ್, ಸರ್ ಒಂದು ನಿಮಿಷ, ಒಂದು ನಿಮಿಷ.
ಲಾಟರಿ ಮುಖೇನ.
ಒಂದು ನಿಮಿಷ. ಭಾರತ್ ಮಾತಾ ಕಿ. ನೋಡಿ, 652 ಜನ ಫಲಾನುಭವಿಗಳು ನಾವು ಬಂದಿದ್ದೀವಿ. 652 ಜನರ ಮನೆ ನಂಬರನ್ನ ಮನೆ ಮಂತ್ರಿಗಳು ಇಬ್ರು ಸೇರಿ ಅದನ್ನು ಎತ್ತುತ್ತಾರೆ. ಹಾಗೇನೆ ಯಾರು ಕೂಡ ಫಲಾನುಭವಿಗಳು ಇಲ್ಲಿಂದ ಹೋಗಬಾರ್ದು. ಮಂತ್ರಿಗಳು ಬೇರೆ ಕಾರ್ಯ ನಿಮಿತ್ತ ಹೋದ್ರು ಕೂಡ 652 ಮನೆಗಳ ಲಾಟ್ರಿಯನ್ನ ಎತ್ತಿ ನಿಮಗೆ ನಂಬರ್ ಕೊಟ್ಟು ಆಮೇಲೆ ಹೋಗ್ತೇವೆ. ಯಾವುದೇ ಕಾರಣಕ್ಕೂ ಗಡಿಬಿಡಿ ನೂಕು ನುಗ್ಗಲು ಮಾಡಬೇಡಿ. ಇದು ಬಡವರಿಗೆ ಸಂಬಂಧಪಟ್ಟಂತ ವಿಷಯ, ವ್ಯತ್ಯಾಸ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಈ ತರ ಎಲ್ಲ ಎಚ್ಚರಿಕೆಯನ್ನು ತಗೊಂಡಿದೆ. ಎಲ್ಲರಿಗೂ ಕೂಡ ವಿಡಿಯೋ ಕ್ಯಾಮೆರಾ ಮಾಡ್ತೇವೆ, ವಿಡಿಯೋ ಕ್ಯಾಮೆರಾ ಮಾಡಿ ನಂಬರ್ಗಳನ್ನ ಹೇಳ್ತೇವೆ, ಫೋಟೋಗ್ರಫಿ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಸೈನ್ ಮಾಡದೆ ಯಾರು ಕೂಡ ಹೋಗ್ಕೂಡ್ದು. ಯಾವುದೇ ಕಾರಣಕ್ಕೂ ಸೈನ್ ಮಾಡದೆ ಹೋಗ್ಬೇಡಿ, ಆಗ್ಬೋದಾ? ಯಾರು ಕೂಗ್ಬೇಡಿ, ಗಲಾಟೆ ಮಾಡಬೇಡಿ. ಈಗ ಸನ್ಮಾನ್ಯ ಸಚಿವರು
ಇಲ್ಲಿ ಬರ್ತಾರೆ. ಈಗ ನಿಮ್ಮ ಹೆಸರನ್ನ ಕೂಗ್ತೀವಿ ನಾವು. ಫಸ್ಟ್
ಯಾರ ಹೆಸರು ಕೂಗತ್ತೆ ಅವರು ಮಾತ್ರ ಬರಬೇಕು, ಆ ನಂಬರ್ ಅನ್ನು ತಗೊಂಡು ಹೋಗ್ಬೇಕು.
ಹ್ಯಾಂಡಿಕ್ಯಾಪ್ಟು, ಸೀನಿಯರ್ ಸಿಟಿಸನ್ಸ್ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು 10 ಜನರಿಗೆ ಈಗ ಕರಿತಾ ಇದೀವಿ. ಫಸ್ಟ್ ಶ್ರೀಮತಿ ಎಸ್ ವೇದಾವತಿ ಸುಂದರರಾಜು ನಾಯ್ಡು. ವೇದಾವತಿ ಮೇಡಮ್ ಬನ್ನಿ. ವೇದಾವತಿ ಅವರು.
ಈ ವಸತಿ ಮನೆಗಳ ಲಾಟರಿ ಹರಾಜು ಪ್ರಕ್ರಿಯೆ ಮುಗಿದ ನಂತರ ಒಂದು ಊಟದ ವ್ಯವಸ್ಥೆ ಕೂಡ ಇಲ್ಲಿ ನಡೆದಿತ್ತು. ಇದು ಊಟದ ವ್ಯವಸ್ಥೆ ನಡೆಯುತ್ತಿರುವಂಥ ಸ್ಥಳ. ವೀಕ್ಷಕರೇ, ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದೇ ರೀತಿ ನಮ್ಮ ವೀಡಿಯೋಗಳನ್ನೆಲ್ಲ ಫಾಲೋ ಮಾಡ್ತಾ ಇರಿ. Thank you friends.